ಎಲ್ಲರಿಗೂ ನಮಸ್ಕಾರ. Positivesahana ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸಹನಾ. ನಾನಿವತ್ತು ಏಕಾದಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಏಕಾದಶಿಯ ಕಥೆಯನ್ನು ತಿಳಿಸಿಕೊಡುತ್ತೇನೆ. ಈ ಏಕಾದಶಿಯು ಪಿತೃಪಕ್ಷದ ಏಕಾದಶಿಗೂ ಕೂಡ ಸಮವಾಗಿರುತ್ತದೆ. ಪಿತೃಪಕ್ಷದ ಪೂಜೆಯೂ ಕೂಡ ಮಾಡಬಹುದು. ಪಿತೃಗಳಿಗೂ ಕೂಡ ಒಳ್ಳೆಯದಾಗುತ್ತದೆ. ಪಿತೃವಿನ ಆತ್ಮಕ್ಕೂ ಕೂಡ ಶಾಂತಿ ಕೂಡ ಲಭಿಸುತ್ತದೆ. ಈ ಏಕಾದಶಿಯನ್ನ ಮಾಡಿದರೆ ಎಲ್ಲ ಪಿತೃಗಳಿಗೂ ಕೂಡ ಮೋಕ್ಷವನ್ನ ಪ್ರಾಪ್ತಿಯಾಗುತ್ತದೆ. ಮೊದಲನೆಯದಾಗಿ ಇಂದ್ರ ಏಕಾದಶಿಯ ಕಥೆಯನ್ನ ತಿಳಿದುಕೊಂಡು ಬರೋಣ. ಪುರಾಣಗಳಲ್ಲಿ ಹೇಳಿರುವಂತೆ ಭೂತಕಾಲದಲ್ಲಿ ಮಹಿಷ್ಪತಿ ಎಂಬ ನಗರದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜನು ಇದ್ದನು. ಅವನು ಧಾರ್ಮಿಕನು ಮತ್ತು ಸದಾ ವಿಷ್ಣುವಿನ ಭಕ್ತಿಯಲ್ಲಿದ್ದನು. ಆದರೆ ಅವನ ತಂದೆ ಪಾಪಕೃತ್ಯಗಳಿಂದ ನರಕದಲ್ಲಿ ಸಂಕಟ ಅನುಭವಿಸುತ್ತಿದ್ದನು. ರಾಜನು ಈ ವಿಷಯದಿಂದ ತುಂಬ ದುಃಖಗೊಂಡು ನರಕದಲ್ಲಿದ್ದ ತಂದೆಗೆ ಮೋಕ್ಷ ದೊರಕಬೇಕೆಂದು ತಪಸ್ಸು ಮಾಡಿದನು. ಆಗ ನಾರದ ಮಹರ್ಷಿಗಳು ರಾಜನ ಬಳಿ ಬಂದು, ನೀನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಲ್ಲಿ ಉಪವಾಸ ಮಾಡಿ ವಿಷ್ಣುವನ್ನು ಆರಾಧಿಸಿ ಆ ಫಲವನ್ನು ನಿನ್ನ ಪಿತೃಗಳಿಗೆ ಅರ್ಪಿಸು. ಹೀಗೆ ಮಾಡಿದರೆ ನಿನ್ನ ತಂದೆಗೆ ನರಕದಿಂದ ವಿಮೋಚನೆ ಸಿಗುತ್ತದೆ ಎಂದು ಹೇಳಿದರು. ರಾಜ ಇಂದ್ರಮಯ್ಯನು ನಾರದ ಮಹರ್ಷಿಯ ಮಾತಿನಂತೆ ಇಂದ್ರ Ekadashi ವ್ರತವನ್ನು ಆಚರಿಸಿ ಫಲವನ್ನು ತಂದೆಗೆ ಅರ್ಪಿಸಿದನು. ಅದರ ಪರಿಣಾಮವಾಗಿ ರಾಜನ ತಂದೆಗೆ ನರಕದಿಂದ ವಿಮೋಚನೆ ದೊರಕಿತು, ಸ್ವರ್ಗದಲ್ಲಿ ಸ್ಥಾನ ದೊರಕಿತು. ಅದರ ನಂತರದಲ್ಲೇ ಈ Ekadashi ಪಿತೃಗಳಿಗೆ ಮೋಕ್ಷ ನೀಡುವ Ekadashi ಎಂದು ಪ್ರಸಿದ್ಧವಾಯಿತು. ನಂತರ ವ್ರತವನ್ನು ಯಾವ ರೀತಿ ಮಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸ್ನಾನ ಮಾಡಬೇಕು. ನಂತರ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಬೆಳಗ್ಗೆ ಶುದ್ಧವಾಗಿ ಸ್ನಾನ ಮಾಡಿ, ಇಂದು ಇಂದ್ರ Ekadashi ವ್ರತ ಮಾಡುತ್ತೇನೆ, ಈ ಫಲವನ್ನು ನನ್ನ ಪಿತೃಗಳಿಗೆ ಅರ್ಪಿಸುತ್ತೇನೆ ಎಂದು ಸಂಕಲ್ಪ ಮಾಡಬೇಕು. ನಂತರ ವಿಷ್ಣು ಪೂಜೆಯನ್ನು ಮಾಡಬೇಕು. ವಿಷ್ಣುವಿಗೆ ತುಳಸಿ ಹೂವಿನೊಂದಿಗೆ ಪೂಜೆ ಮಾಡಬೇಕು. ವಿಷ್ಣು ಸಹಸ್ರನಾಮ ಅಥವಾ ಗೀತೆಯ ಪಠಣ ಮಾಡುವುದು ಉತ್ತಮ.
ಪಿತೃ ತರ್ಪಣ ಅಂದರೆ ಜಲ, ತಿಲ, ದರ್ಬೆ ಇದನ್ನು ಬಳಸಿ ಪಿತೃಗಳಿಗೆ ನೀರಿನ ತರ್ಪಣವನ್ನು ಮಾಡಬೇಕು. ಪಿತೃಗಳ ಆತ್ಮ ತೃಪ್ತಿಯಾಗಲಿ, ಅವರಿಗೆ ಮೋಕ್ಷ ದೊರಕಲಿ ಎಂದು ಪ್ರಾರ್ಥಿಸಬೇಕು. ಆಗ ಪಿತೃವಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ನಂತರ ಉಪವಾಸವನ್ನು ಮಾಡಬೇಕು. ದಿನವಿಡೀ ಉಪವಾಸವಿದ್ದು ಹಣ್ಣು ಅಥವಾ ಫಲಹಾರ ಮಾತ್ರ ಸೇವಿಸಬೇಕು. ನಿಮಗೆ ಮಾಡುವ ಶಕ್ತಿ ಇದ್ದರೆ ನೀರು ಸಹ ಕುಡಿಯಬಾರದು. ನಿಮಗೆ ಮಾಡಲು ಶಕ್ತಿ ಇಲ್ಲ ಅಂದರೆ, ಆರೋಗ್ಯದ ಸಮಸ್ಯೆ ಇದ್ದರೆ ಹಣ್ಣುಗಳನ್ನು ಅಥವಾ ಅಂದರೆ ಫಲಹಾರವನ್ನು ಸೇವಿಸಿದರೆ ಉತ್ತಮ. ಉಪವಾಸ ಸಾಧ್ಯವಿಲ್ಲದಿದ್ದರೆ ಸಾತ್ವಿಕ ಆಹಾರ ಸೇವಿಸಿ ಜಪ ಪಠಣ ಮಾಡಬಹುದು. ದಾನವನ್ನು ಮಾಡಬೇಕು. ಅಗತ್ಯವಿರುವವರಿಗೆ ಅನ್ನ ವಸ್ತ್ರದಾನ ಮಾಡಿದರೆ ಪಿತೃಗಳಿಗೆ ಹೆಚ್ಚಿನ ಸಂತೋಷವಾಗುತ್ತದೆ. ಮುಂದಿನ ದಿನ ಅಂದರೆ ತಿರುಮಾರದನೇ ದಿನ ದೇವರಿಗೆ ಪೂಜೆಯನ್ನು ಮಾಡಿ ಉಪವಾಸವನ್ನು ಮುರಿಯಬೇಕು. ನಂತರ ಗೋವಿಗೆ ಅಂದರೆ ಹಸುವು ಎಲ್ಲಾದರೂ ಸಿಕ್ಕರೆ ಅದಕ್ಕೆ ಅಕ್ಕಿ ಬೆಲ್ಲವನ್ನು ಸಮರ್ಪಿಸಿದರೆ ನಿಮಗೆ ಖಂಡಿತ ಒಳ್ಳೆಯದಾಗುತ್ತದೆ. ಪಿತೃವಿಗೂ ಕೂಡ ಮೋಕ್ಷ ದೊರೆಯುತ್ತದೆ. ಪಿತೃವಿನ ಆತ್ಮಕ್ಕೆ ಕೂಡ ಶಾಂತಿಯನ್ನು ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದರಿಂದ ಆಗುವ ಫಲಗಳನ್ನು ಕೂಡ ತಿಳಿದುಕೊಂಡು ಬರೋಣ. ಪಿತೃಗಳು ನರಕದಿಂದ ವಿಮೋಚನೆ ಪಡೆಯುತ್ತಾರೆ. ಕುಟುಂಬದಲ್ಲಿ ಶಾಂತಿ, ಐಶ್ವರ್ಯ ಹೆಚ್ಚಾಗುತ್ತದೆ. ಉಪವಾಸಿ ಎಲ್ಲ ಪಾಪಗಳಿಂದ ಮುಕ್ತನಾಶವಾಗುತ್ತದೆ, ಮುಕ್ತನಾಗುತ್ತೇವೆ. ವಿಷ್ಣು ಲೋಕದಲ್ಲಿ ಸ್ಥಾನ ಕೂಡ ದೊರಕುತ್ತದೆ. ಇಂದ್ರ ಏಕಾದಶಿಯಲ್ಲಿ ಉಪವಾಸ, ಜಪ, ಹವನ ಮತ್ತು ಪಿತೃಗಳಿಗೆ ತರ್ಪಣ ಮಾಡಿದರೆ ಪಿತೃಗಳು ತೃಪ್ತಿಯಾಗುತ್ತಾರೆ. ಈ ದಿನ ವ್ರತ ಮಾಡಿದವರು ಪಾಪಗಳಿಂದ ಮುಕ್ತರಾಗಿ ವಿಷ್ಣು ಲೋಕವನ್ನು ಸೇರುತ್ತಾರೆ ಎಂದು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ವಿಶೇಷವಾಗಿ ಪಿತೃಪಕ್ಷದಲ್ಲಿ ಈ Ekadashi ಬಂದಿರುವುದರಿಂದ ಪಿತೃಗಳಿಗೆ ಮೋಕ್ಷವನ್ನು ನೀಡುವ ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗಿದೆ. ನಂತರ ಈ Ekadashi ದಿನದಂದು ವಿಷ್ಣುವಿನ ಆರಾಧನೆಯನ್ನ ಮಾಡಬೇಕು. ವಿಷ್ಣುವಿನ ಮಂತ್ರವನ್ನು ಕೂಡ ಜಪಿಸಬೇಕು. ನಾನು ನಿಮಗೆ ಈ ಮಂತ್ರವನ್ನ ಹೇಳಿಕೊಡುತ್ತೇನೆ. ಅದೇ ರೀತಿ ಮಂತ್ರವನ್ನ 108 ಬಾರಿ ಜಪಿಸಿದರೆ ನೀವು ಅಂದುಕೊಂಡ ಹಾಗೆ ಎಲ್ಲವೂ ಕೂಡ ಈಡೇರುತ್ತಾ ಹೋಗುತ್ತದೆ. ನಿಮ್ಮ ಕನಸಿನಲ್ಲೂ ಕೂಡ ಪಿತೃಗಳು ಬರುವುದಿಲ್ಲ. ನಿಮ್ಮ ಕನಸಿನಲ್ಲಿ ಸತ್ತವರ ವ್ಯಕ್ತಿಗಳು ಕೂಡ ಬರುವುದಿಲ್ಲ. ಯಾವುದೇ ರೀತಿ ತೊಂದರೆ ಕೂಡ ಆಗುವುದಿಲ್ಲ. ಎಲ್ಲವುದೂ ಕೂಡ ಒಳ್ಳೆಯದೇ ಆಗುತ್ತದೆ. ಹಾಗಾದರೆ ಯಾವ Mantra ಎಂದು ತಿಳಿದುಕೊಂಡು ಬರೋಣ ಬನ್ನಿ.
ಓಂ ನಮೋ ಭಗವತೆ ವಾಸುದೇವಾಯ. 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 ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ.
ಈ ಮಂತ್ರವನ್ನು 108 ಬಾರಿ ಜಪಿಸಿ. ಆಗ ನೀವು ಮಾಡಿರ್ತಕ್ಕಂತಹ ಪೂಜೆಗೆ ಒಂದು ಒಳ್ಳೆ ಫಲ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಈ Ekadashi ಬಂದಿರುವುದೇ ಪಿತೃವಿನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು. ಈ ನಂತರ ತುಳಸಿಯನ್ನು ಅರ್ಪಿಸುವಾಗ ಮಂತ್ರವನ್ನು ಕೂಡ ಜಪಿಸಬೇಕು. ಅದು ಯಾವ Mantra ಎಂದು ತಿಳಿದುಕೊಡುತ್ತೇನೆ, ಬನ್ನಿ.
ಓಂ ತುಳಸೈ ನಮಃ ವಿಷ್ಣು ಪ್ರಿಯಾಯಂ ದೇಹಿ
ಅಂತ ತುಳಸಿಯನ್ನು ಅರ್ಪಿಸುವಾಗ ಈ ಮಂತ್ರವನ್ನು ಜಪಿಸಬೇಕು. ಆಗ ಎಲ್ಲವೂ ಕೂಡ ಒಳ್ಳೆಯದಾಗಿಯೇ ಆಗುತ್ತದೆ ಅಂತ ಹೇಳ್ತಾ, thank you so much. ಈ ವಿಡಿಯೋವನ್ನು ನೋಡಿರ್ತಕ್ಕಂತಹ, ತಿಳಿದುಕೊಂಡಿರ್ತಕ್ಕಂತಹ ಎಲ್ಲರಿಗೂ ಕೂಡ ಧನ್ಯವಾದ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.